ಹೌದು.
ದಾರು ಕುಡಿದ್ರೆ ಏನಾಗ್ತದ ಅಂತಕ್ಕಂಥದ್ದು ಒಂದು ಮಾತು ಹೇಳೋದೈತಿ.
ಹೇಳ್ರಿಪ್ಪ, ಹೇಳ್ರಿ.
ಆ ಒಂದು ಒಳ್ಳೆ ಮನಿತಾನ.
ಹೌದು.
ಮನಿತಾನದೊಳಗ ಆ ಹೆಣ್ಮಕ್ಳೇ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ದೊಡ್ಡ ಕುಟುಂಬ ಇತ್ತು.
ಹೌದು.
ದೊಡ್ಡ ಕುಟುಂಬ ಇತ್ತು, ಹೆಣ್ಮಕ್ಳೇ ಇದ್ದಿದ್ದಿಲ್ಲ. ಭಾಳ ದಿವಸದ ಮ್ಯಾಗ ಆ ಮನ್ಯಾಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಹೌದು.
ಹುಟ್ಟಿ ಬಂದಳು. ಆ ತಾಯಿ ತಂದೆಗೆ ಖುಷಿ ಆಯಿತು, ಆಯಿ ಮುತ್ಯಾಗ ಖುಷಿ ಆಯಿತು, ಬಂಧು ಬಳಗಕ್ಕೆ ಖುಷಿ ಆಯಿತು, ಎಲ್ಲರಿಗೆ ಖುಷಿ ಆಯಿತು.
ಎಲ್ಲರಿಗೂ ಖುಷಿ ಆಯ್ತು.
ಆ ಮನ್ಯಾಗ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ, ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು ಅಂದ ಕೂಡಲೇ ಎಲ್ಲರಿಗೆ ಖುಷಿ ಆಯಿತು, ಆನಂದ ಆಯಿತು.
ಹೌದು.
ಆ ಮಗಳಿಗೆ ಹೂ ಬೆಳೆಸದಂಗ ಬೆಳೆಸಿದ್ರು.
ಹೌದು ಹೌದು.
ಹೆಂಗ?
ಹೂ ಬೆಳೆಸದಂಗ.
ಹೂ ಬೆಳೆಸದಂಗ.
ಹೌದು.
ಬೆಳೆಸಿದ್ರು. ಮುಂದೆ ಪ್ರಾಯಕ್ಕೆ ಬಂದಳು ಮಗಳು.
ಹೌದು.
ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಗಲ್ಕತ್ತು, ಆಯಿ ಮುತ್ಯಾಗ ಚಿಂತೆ ಆಗಲ್ಕತ್ತು, ಬಂಧು ಬಳಗಕ್ಕೆ ಚಿಂತೆ ಆಗಲ್ಕತ್ತು.
ಹೌದು, ಏನತ್ರಿ?
ಯಾಕೆ ಚಿಂತೆ ಆಗಲತ್ತಕ, ಯಾಕೆ ಚಿಂತೆ ಆಗಲ್ಕತ್ತ ಕೇಳಿದ್ರ?
ಯಾಕ್ರಿ?
ಈ ಮನೆತನದೊಳಗ ಒಬ್ಬಾಕಿನೇ ಹೆಣ್ಮಗಳು ಹುಟ್ಟಿ ಬಂದಳು ಬಹಳ ದಿವಸದ ಮ್ಯಾಗ.
ಹೌದು ಹೌದು.
ಈ ಮಗಳಿಗೆ ಎಂಥ ವರ ಸಿಗ್ತದೋ, ಚಲೋ ಸಿಗ್ತಾನೋ ಕೆಟ್ಟವ ಸಿಗ್ತಾನೋ.
ಹೌದು.
ಈಗಿನ ಕಾಲಮಾನದೊಳಗ ಗೋರ್ಮೆಂಟ್ ನೌಕರಿ ಮಾಡ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಹೌದು ಹೌದು.
ಖರೆ ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗ ಸಿಕ್ಕರೆ ಸಾಕು ಅಂತೇಳಿ ಹಿಂಗ ಅನ್ಕೋತಿದ್ರು. ಆ ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಮನೆಗೆ ಬತ್ತು.
ಮನೆಗೆ ಬತ್ತು, ಖುಷಿ ಆಯ್ತು.
ಹೌದು.
ಖುಷಿ ಆಯ್ತು. ಹುಡುಗಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಹೌದು ಹೌದು.
ಸೋಪ್ ಸಹಿತ ಬಾಯಾಗ ಹಾಕೋತಿದ್ದಿಲ್ಲ.
ಹೌದು.
ಅಟ್ಟು ಒಳ್ಳೆಯ ಸ್ವಭಾವ ಇತ್ತು. ಆ ಹುಡುಗಿ ಕಡೆಯವ್ರಿಗೆ ಎಲ್ಲ ಹುಡುಗ ಇಷ್ಟ ಆದ.
ಹೌದು.
ಆ ಹುಡುಗನಿಗಿನೂ ಆ ಹುಡುಗಿ ಇಷ್ಟ ಆಯ್ತು.
ಇಷ್ಟ ಆಯ್ತು.
ಇಷ್ಟ ಆಯ್ತು. ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಹೌದು ಹೌದು.
ಲಗ್ನ ಮಾಡಿ ಮಗಳಿಗೆ ಕಳಿಸ್ತಾರ.
ಹೌದು.
ಯವ್ವಾ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ.
ಅಲ್ಲ ಅಲ್ಲ.
ನಿನ್ನ ಗಂಡನ ಮನಿ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಹೌದು.
ಅಲ್ಲೇ ನೀನು ಬಾಳೆ ಮಾಡಬೇಕು, ಅಲ್ಲೇ ನೀನು ಸಂಸಾರ ಮಾಡಬೇಕು. ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವರತ್ತೆ ತಿಳಿದು ಸೇವಾ ಮಾಡಿ ನಮ್ಮ ಹೆಸರು ತಗೊಂಡು ಬಾ ಮಗಳ ಅಂತೇಳಿ ಆಯಿ ಮುತ್ಯ ತಾಯಿ ತಂದೆ ಬಂಧು ಬಳಗ ಎಲ್ಲಾರ ಅಂದ್ರು.
ಹೌದು.
ಎಲ್ಲರಿಗೆ ಮಗಳಿಗೆ ಕಳಿಸುವಾಗ ದುಃಖ ಆಯ್ತು.
ದುಃಖ ಆಯ್ತ್ರಿಪ್ಪ.
ದುಃಖ ಆಯ್ತು. ಒಳ್ಳೆ ಮನ್ತಾನೆ ಇತ್ತು.
ಹೌದು.
ಅಂದ್ರೂ ಮಗಳಿಗೆ ಕಳಿಸುವಾಗ ಎಲ್ಲರಿಗೆ ದುಃಖ ಆಗದು ಸಾಮಾನ್ಯ ಅದ.
ಹೌದು.
ದುಃಖ ಆಯ್ತು. ಆ ಮಗಳು ಗಂಡನ ಮನೆಗೆ ನಡ್ಲಿಕ್ಕೆ ಬಂದಳು.
ಹೌದು.
ನಡ್ಲಿಕ್ಕೆ ಮನೆಗೆ ಬಂದಳು, ಎಲ್ಲ ಆಯ್ತು.
ಆಯ್ತು.
ಎಲ್ಲ ಆಯ್ತು. ಏನು ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ?
ಇಲ್ಲ ಇಲ್ಲ.
ಕಂಪ್ನಿಗೆ ಹೋಗ್ಬೇಕಾಗ್ತದ.
ಹೌದು.
ಕೆಲಸ ಮಾಡ್ಲಿಕ್ಕೆ ಇವ ಹೋದ.
ಹಾ.
ಹೋದ, ಅಲ್ಲಿ ಕಂಪ್ನಿ ಒಳಗ ಇವನಿಗೆ ಇವನ ದೋಸ್ತರಿದ್ರು 7 ಮಂದಿ.
7 ಮಂದಿ ದೋಸ್ತರು.
7 ಮಂದಿ ದೋಸ್ತರಿದ್ರು.
ಹೌದು.
7 ಮಂದಿ ದೋಸ್ತರು ಕೇಳ್ತಾರೆ ಇವನಿಗೆ, ಲಗ್ನ ಆದವನಿಗೆ.
ಏನತ್ರಿ?
ಅಣ್ಣ, ಒಂದ್ ಸ್ವಲ್ಪ ಗಪ್ಪಾರಿ.
ಮಂದಿ ದೋಸ್ತರಿದ್ರು, ಲಗ್ನ ಆದವನ್ ಕೇಳ್ತಾರ ಅವರು.
ಏನತ್ರಿ?
ದೋಸ್ತ, ಲಗ್ನ ರೇ ಭಾರಿ ಆಯ್ತು, ಆ ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರ ಅವರು.
ಹೌದು. ದೋಸ್ತಗ.
ದೋಸ್ತರ್ಗ.
ಹೌದು.
ಅವಾಗ ದೋಸ್ತ್ ಹೇಳ್ತಾನ ಲಗ್ನ ಅದಾವ.
ಏನತ್ರಿ?
ಏ, ವಿಚಾರ ಮಾಡಕ್ ಹೋಗ್ಬೇಡ್ರು, ಕಿಶಾದಾಗ 10,000 ರೂಪಾಯಿ ಅದಾವ.
10,000 ರೂಪಾಯಿ ಅವ.
10,000 ಅದಾವ.
ಹೌದು.
ಈ ರೊಕ್ಕ ಆಗತ್ತನ ಪಾರ್ಟಿ ಮಾಡಕತ್ತೀರಿ ನಡಿ ಅಂದ.
ಹೌದು ಹೌದು.
ಆಫೀಸಿಗೆ ರಜೆ ಹಾಕಿದ್ರು.
ಹೌದು.
ರಜೆ ಹಾಕಿ ಒಂದು ಸೈಡ್ ಹೋಗಿ ಕೂತು ಪಾರ್ಟಿ ಮಾಡಕತ್ರು. 8 ಗ್ಲಾಸ್ ತಗೊಂಡು 8 ಗ್ಲಾಸ್ದಾಗ ದಾರು ಹಾಕಿದ್ರು.
ದಾರು ಹಾಕಿದ್ರು.
ದಾರು ಹಾಕಿದ್ರು. ಒಂದು ಗ್ಲಾಸ್ ತಂದು ಲಗ್ನ ಆದವನ ಮುಂದೆ ಇಟ್ರು.
ಹೌದು.
ಅವಾಗ ಲಗ್ನ ಆದವ ಹೇಳ್ತಾನ.
ಏನತ್ರಿ?
ದೋಸ್ತ, ನಾ ಕುಡಿಯಂಗಿಲ್ಲ, ನನಗೆ ಹಾಕಬೇಡ ತಂದೇವ.
ಹೌದು ಹೌದು.
ಅವಾಗ 7 ಮಂದಿ ಹೇಳ್ತಾರ ಅವರು.
ಏನತ್ರಿ?
ಏನ್ ಹೇಳ್ತಾರ ಅಂತ ಕೇಳಿದ್ರ?
ಹೌದು.
ಏ, ನೀ ಖುಷಿದಿಂದ ಪಾರ್ಟಿ ಕುಡ್ಲಿಕ್ಕತ್ತೀವಿ ಕುಡ್ಲಿಕ್ಕತ್ತೀವಿ ನಾವು.
ಹೌದು.
ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರ ಪಾರ್ಟಿನೇ ಇಲ್ಲ ಅಂದ್ರ ಅವರು.
ಹೌದು ಹೌದು.
ಎಲ್ಲ ಹಾಳು ಮಾಡ್ತೀವಿ ಅಂದ್ರು.
ಹಾ.
ದೋಸ್ತರ ಮಾತು ಮೀರಬಾರ್ದ ತಿಳಿದುಕೊಂಡು ಒಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹೌದು.
ಅದೊಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹೌದು.
ಹಿಂಗ 5-6 ಗ್ಲಾಸ್ ಹಾಕಿದ್ರು. ಈ ಕಂಪ್ನಿ ಚಿತ್ತ ಹಾರಿ ಬಿತ್ತು.
ಚಿತ್ತ ಹಂಗಾತ್ ಬಿತ್ತು.
ತಾಕತ್ ಕಡಿಮೆ ಇತ್ತು.
ಹೌದು.
ಚಿತ್ತ ಹಾರಿ ಬಿತ್ತು.
ಹೌದು.
ಹೆಣ ತಂದಂಗ ತಂದು ಮನ್ಯಾಗ ಹಾಕಿ ಹೋದ್ರು.
ಹೌದು ಹೌದು.
ಹೋದ್ರು. ಮೇ ತಿಂಗಳದಾಗ 1ನೇ ತಾರೀಕಿಗೆ ಅವಂದು ಲಗ್ನ ಆಗಿತ್ತು. ಮೇ ತಿಂಗಳು ಮುಗಿಯಾರ್ದಾಗ 8 ಮಂದಿ ದೋಸ್ತರ ಲಗ್ನ ಆಗಿ ಹೋಯ್ತು. ಹಿಂಗ 8 ಪಾರ್ಟಿ ಅದು.
8 ಪಾರ್ಟಿ ಅದು.
4 ದಿನ ಬಿಟ್ಟು 4 ದಿನ ಬಿಟ್ಟು 4 ದಿನ ಬಿಟ್ಟು ಒಬ್ಬರ ಲಗ್ನ ಆಯ್ತು. ಹಿಂಗಾಯ್ತು.
ಹೌದು.
ಹಿಂಗ 8 ಲಗ್ನ ಅದು, 8 ಪಾರ್ಟಿ ಅದು. ಮೊದಲು ಏನು ಲಗ್ನ ಆಗಿದೆಲ್ಲ ಅವನಿಗೆ ದಾರು ಕುಡಿಯೋ ಚಟ ಬಿತ್ತು.
ಮೈ ಉಂಡಿತು.
ಮೈ ಉಂಡತು.
ಹೌದು.
ದಿನಾಲು ದಾರು ಕುಡ್ದು ಮನಿಗೆ ಬರ್ತಿದ್ದ, ಹೆಂಡತಿಗೆ ಹೊಡಿತಿದ್ದ, ತಾಯಿ ತಂದಿಗೆ ಬೈತಿದ್ದ.
ಹೌದು.
ಅಂತ ಸಮಯದೊಳಗೆ ಬಂಗಾರ ಅಂತ 2 ಮಕ್ಕಳು ಹುಟ್ಟದು.
ಹೌದು ಹೌದು.
ಒಂದು ಗಂಡ, ಒಂದು ಹೆಣ್ಣ.
ಹೌದು.
2 ಮಕ್ಕಳು ಹುಟ್ಟದು. ದಿನಾಲು ಹೆಂಡತಿಗೆ ಹೊಡಿತಿದ್ದ, ದಿನಾಲು ತಾಯಿ ತಂದಿಗೆ ಬೈತಿದ್ದ.
ಹೌದು.
ಕುಡಿಲಾರ್ದೆ ಮನಿಗೆ ಬರ್ತಿದ್ದಿಲ್ಲ. ಕುಡಿದ್ರೆ ನಿದ್ದೆ ಹತ್ತಿತ್ತು, ಕುಡಿಲ್ಲ ಅಂದ್ರೆ ಇವನಿಗೆ ನಿದ್ದಿನೇ ಹತ್ತಿದಿಲ್ಲ.
ಹೌದು ಹೌದು.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ.
ಏನತ್ರಿ?
ಇವನಿಗೆ ಹಿಂಗೆ ಶೈಲಿ ಬಿಟ್ಟಿವಿ ಅಂದ್ರೆ ಇವನು ಸಂಸಾರ ಹಾಳು ಮಾಡ್ಕೋತಾನೆ, ಇವನು ಶರೀರ ಹಾಳು ಮಾಡ್ಕೋತಾನ.
ಹೌದು.
ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಚಬೇಕಂತ ತಿಳಿದುಕೊಂಡು ಅವನ ಹೆಸರ್ಲೆ 20 ಎಕರೆ ಹೊಲ ಕೊಟ್ಟು ಒಂದು ಬಿಲ್ಡಿಂಗ್ ಮನೆ ಕೊಟ್ಟು ಬ್ಯಾರೆ ಹಾಕಿದ್ರು ತಾಯಿ ತಂದೆ, ಸಂಸಾರ ಬೆನ್ನಿಗೆ ಹತ್ತಲಿ ಅಂತೇಳಿ.
ಹೌದು.
ಕರೆ ಇವೇನು ಸಂಸಾರ ಬೆನ್ನಿಗೆ ಹತ್ಕೋಲಿಲ್ಲ, ಕರೆ ದಾರುದಿ ಬೆನ್ ಹತ್ತದಿವ.
ಬರೀ ದಾರದ ಬೆನ್ ಹತ್ತ.
ಬೆನ್ ಹತ್ತದ.
ಹೌದು.
ಬೆನ್ ಹತ್ತದ. 2 ವರ್ಷದಾಗ 20 ಎಕರೆ ಹೊಲ ಮಾರ್ದ, ಒಂದು ಬಿಲ್ಡಿಂಗ್ ಮನಿ ಮಾರ್ದ, ಊರು ತುಂಬ ಸಾಲ ಮಾಡ್ದ. ಯಾರು 10 ರೂಪಾಯಿ ಕೊಡಲ್ಲ ಆದ್ರೆ ಇವನಿಗೆ ದಾರು ಕೊಡ್ಲಿಕ್ಕ.
ಹೌದು ಹೌದು.
2 ವರ್ಷದಾಗ ಎಲ್ಲಾನು ಮಾರ್ದ.
ಹೌದು.
ಎಲ್ಲಾನು ಮಾರ್ದ, ಯಾರು ರೊಕ್ಕ ಕೊಡಲ್ಲ. ಆದ್ರೂ ಒಂದ್ ದಿವಸ ಬಂದು ಹೆಂಡತಿ ಕೇಳ್ತಾನ.
ಏನತ್ರಿ?
ನನಗ ದಾರು ಕುಡಿಯೋ ಚಟ ಆಗ್ಯದ, ಯಾರು ಮತ್ತು ರೊಕ್ಕ ಕೊಡಲಾಗ್ಯಾರ, ನಿನ್ನ ಬಲ್ಯಾಕ ರೊಕ್ಕ ಇದ್ದು ಅಂದ್ರೆ ಕೊಡುವ ತಂದ.
ಹೌದು. ಹೆಂಡತಿಗೆ.
ಹೆಂಡತಿಗೆ.
ಹೌದು.
ಹೆಂಡತಿಗೆ ಸ್ವಲ್ಪ ಸಿಟ್ಟು ಬತ್ತು.
ಹೌದು.
ಒಂದು ದಿವಸ ನಾವು ಇದ್ರ ನಿತ್ಯ ಮಾತಾಡಿಲ್ಲ, ಅದೇ ದಿವಸ ಹಿಂಗ ಕೇಳನ ಗಂಡ ತಿಳ್ಕೊಂಡು ಒಂದ್ ಸ್ವಲ್ಪ ಸಿಟ್ಟು ಬಂದು ಸಿಟ್ಟಿನ್ಯಾಗತ್ತಾಳ.
ಏನತ್ರಿ?
ರೀ, ಹೊಲ ಮಾರಿದ್ರಿ, ಮನಿ ಮಾರಿದ್ರಿ, ಊರ್ ತುಂಬ ಸಾಲ ಮಾಡಿದ್ರಿ, ಒಂದು ದಿವಸ ನಿಮ್ಮ ಇದ್ರಿಗೆ ನಿಂತು ನಾ ಮಾತಾಡಿಲ್ಲ.
ಮಾತಾಡಿಲ್ಲ.
ಈ ಸಮಯದೊಳಗೆ ರೊಕ್ಕ ಕೇಳಕತ್ತೀರ ಅಂದ ಬಳಕ ಒಂದು ಮಾತು ಹೇಳ್ತೀನಿ ನಾನು.
ಹೌದು.
ನಾ ತಂದಿರ್ತಕ್ಕಂಥ ರೊಕ್ಕದೊಳಗೆ ನಿಮಗ್ ಊಟ, ನನಗ ಊಟ, ಎರಡು ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಸಾಲಲ್ಲಾಗ್ಯಾವ.
ಇಂಥ ಪರಿಸ್ಥಿತಿ ಒಳಗೆ ರೊಕ್ಕ ಕೇಳ್ತಿರಲ್ಲ, ನಿಮಗೆ ನಾಚಿಕೆ ಆಗಲ್ಲೇನ್ರಿ ಅಂತೇಳಿ ಹಿಂಗ ಬೈದಳು ಹೆಣ್ಮಗಳು.
ಹೌದು.
ಹಿಂಗ ಬೈತಿ ಅಂತ ತಿಳ್ಕೊಂಡು ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡಿಲಿಕ್ಕತ್ತ.
ಹೌದು.
ಹೊಡಿಲಿಕ್ಕತ್ತ. ಆ ಮಕ್ಕಳು ಬಂದು ತಂದೆ ಕಾಲು ಹಿಡ್ಲಿಕತ್ತು.
ಹೌದು ಹೌದು.
ಯಪ್ಪ, ಅವು ಹೊಡಿಬೇಡ, ಸಾಯ್ತಾವ ಸಾಯ್ತಾಳ ಅವು ಅಂತೇಳಿ ಮಕ್ಳು ಕಾಲು ಹಿಡ್ಲಿಕತ್ತು.
ಹೌದು.
ಖರೆ ಮಕ್ಕಳಿಗೆ ನೋಡ್ಲಿಲ್ಲ, ಮಕ್ಕಳಿಗೆ ಒದಿಲಿಕತ್ತ.
ಹೌದು.
ಮಕ್ಕಳಿಗೆ ಒದಿಬ್ಯಾಡ್ರಿ, ನನಗೆ ಒದಿರಿ ಅಂತೇಳಿ ಹೆಣ್ಮಗಳು ಕಾಲು ಹಿಡ್ಲಿಕತ್ತಳು, ಅಕ್ಕಿಗನು ಒದಿಲಿಕತ್ತ.
ಹೌದು.
ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಸಾಲಲ್ಲಾಗ್ಯಾವ.
ಇಂಥ ಪರಿಸ್ಥಿತಿ ಒಳಗ ರೊಕ್ಕ ಕೇಳ್ತಿರಲ್ಲ, ನಿಮಗ ನಾಚಿಕೆ ಆಗಲ್ಲೇನ್ರಿ ಅಂತೇಳಿ ಹಿಂಗ ಬೈದಳು ಹೆಣ್ಮಗಳು.
ಹೌದು.
ಹಿಂಗ ಬೈತಿ ಅಂತ ತಿಳ್ಕೊಂಡು ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡಿಲಿಕ್ಕತ್ತ.
ಹೌದು.
ಹೊಡಿಲಿಕ್ಕತ್ತ. ಆ ಮಕ್ಕಳು ಬಂದು ತಂದೆ ಕಾಲು ಹಿಡಿಕತ್ತು.
ಹೌದು ಹೌದು.
ಯಪ್ಪ, ಅವು ಹೊಡಿಬೇಡ, ಸಾಯ್ತಾಳ ಸಾಯ್ತಾಳ ಅವು ಅಂತೇಳಿ ಮಕ್ಕಳು ಕಾಲು ಹಿಡಿಕತ್ತು.
ಹೌದು.
ಖರೆ ಮಕ್ಕಳಿಗೆ ನೋಡ್ಲಿಲ್ಲ, ಮಕ್ಕಳಿಗೆ ಒದಲಿಕತ್ತ.
ಹೌದು.
ಮಕ್ಕಳಿಗೆ ಒದಿಬ್ಯಾಡ್ರಿ, ನನಗೆ ಒದಿರಿ ಅಂತೇಳಿ ಹೆಣ್ಮಗಳ ಕಾಲು ಹಿಡ್ಲಿಕತ್ತಳು, ಅಕ್ಕಿಗೂ ಒದಲಿಕತ್ತ.
ಹೌದು ಹೌದು.
ಒದಲಿಕತ್ತ. ಹೊಡೆದು ಹೊಡೆದು ಸಾಕಾಯ್ತು. ಇವ ದಾರದ ಅಂಗಡಿ ಕಡೆಗೆ ಹೋದ. ದಾರದ ಅಂಗಡಿ ಒಳಗ ಇಂಥ ಗಿರಾಕಿನ ಗಂಟು ಬಿತ್ತು. ಇಬ್ರು ದಾರು ಕುಡ್ಕೋತ ಕೂತ್ರು.
ಕೂತ್ರು.
ಕೂತ್ರು. ಆ ಮಕ್ಕಳಿಗೆ ಹಸು ಆಗಿತ್ತು.
ಹೌದು.
ಮಕ್ಕಳಿಗೆ ಹಸು ಆಗಿತ್ತು. ಮಕ್ಕಳು ಕೇಳ್ತಾವ ತಾಯಿಗೆ.
ಏನಂತ್ರಿ?
ಯವ್ವ, ಮುಂಜಾನೆ ಹಿಡಿದು ಊಟ ಮಾಡಿಲ್ಲ ನಾವು.
ಹೌದು.
ಟೈಮ್ ಹೊತ್ತು ಮುಳುಗ್ಲಿಕ್ ಬಂದಾನ, ನಮಗೆ ಏನಾರ ಇದ್ರೆ ಹೊಟ್ಟೆಗೆ ಕೊಡು ತಾಯಿ, ಏನಾರ ನಮಗೆ ಉಣಸು ತಾಯಿ ಅಂತೇಳಿ ಮಕ್ಕಳೆಲ್ಲ ಕತ್ತು. ಅವಾಗ ತಾಯಿ ಅಂತಾಳ.
ಏನಂತ್ರಿ?
ಯಪ್ಪ, ಇವತ್ತು ಕೆಲಸಕ್ಕೆ ಹೋಗಿಲ್ಲ ನಾನು, ಮನ್ಯಾಗ ಏನು ಇಲ್ಲ, ನಿಮಗೆ ಏನು ಕೊಡಲಿ ಅಂತಂದಳು.
ಹೌದು.
ಅವಾಗ ಮಗ ಏನ್ ಮಾಡುದು ಕೇಳಿದ್ರೆ, ಮಗನಿಗೆ 6 ವರ್ಷ ಇತ್ತು, ಮಗಳಿಗೆ 4 ವರ್ಷ ಇತ್ತು.
ಹೌದು.
6 ವರ್ಷದ ಮಗನ ಬಲ್ಯಾಕ 5 ರೂಪಾಯಿ ಇದ್ದು.
5 ರೂಪಾಯಿ.
5 ರೂಪಾಯಿ.
ಹೌದು.
5 ರೂಪಾಯಿ ತಗೊಂಡು ಕೂಸು ಸೀದಾ ಮೆಡಿಕಲ್ ಹೋಯ್ತು.
ಹೌದು.
ಮೆಡಿಕಲ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ 5 ರೂಪಾಯಿ ಇಟ್ಟು ಕೂಸು ಅತ್ತಾದ.
ಏನಂತ್ರಿ?
ಅಣ್ಣ, ನಮ್ಗೆ ತುಂಬಾ ಹಸು ಆಗ್ಯದ, ನಮ್ಗೆ ಹಸು ಆಗೋದು ಗೋಳಿ ಕೊಡೋದಕ್ಕಂತ 6 ವರ್ಷದ ಕೂಸ.
ಹೌದು.
ಅಣ್ಣ, ನಮ್ಗೆ ತುಂಬಾ ಹಸು ಆಗ್ಯದ, ಹಸು ಆಗೋದು ಗೋಳಿ ಕೊಡು ಅಣ್ಣ ಅಂದ ಕೂಡಲೇ ಆ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರ ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದು.
ಯಪ್ಪ, ಯಾರ ಮಗ ಇದೆಯೋ, ಇಂಥ ಯಾಳೆ ಯಾಕೆ ಬಂದದೋ, ಅಂತ ಗೋಳಿ ಯಾಕೆ ಕೇಳಕತ್ತಿದ್ಯೋ ಅಂತಂದ ಕೂಡಲೇ ಅವಾಗ ಕೂಸಿ ಹೇಳ್ತದ, ಅಣ್ಣ, ದಿನಾಲು ನಮ್ಮ ಅಪ್ಪ ಕುಡಿತಾನ, ನನಗ್ ಹೊಡಿತಾನ, ನಮ್ಮ ಅವ್ವ ಹೊಡಿತಾನ, ನಮ್ಮ ತಂಗಿ ಹೊಡಿತಾನ.
ಏನಂತ? ಹೌದು.
ನಮಗ್ ಹೊಟ್ಟೆ ತುಂಬಾ ಅನ್ನ ಹಾಕಲ್ಲ ಏನೋ, ನಮಗ್ ಹೊಡೆದು ಹೊಡೆದು ಚಿತ್ರ ಹಿಂಸೆ ಮಾಡಕತ್ತಾನ ಅಣ್ಣ. ನಮಗ್ ದಿನ ಬಹಳ ಹಸು ಆಗ್ತದ, ಒಂದೇ ಟೈಮ್.
ಊಟ ಮಾಡ್ತೀವಣ್ಣ, ಒಟ್ಟ ನಮಗ್ ಹಸು ಆಗಲಾರ್ದ ಗೋಳಿ ಕೊಡುವಣ್ಣ ಅಂದ ಕೂಡಲೇ ಅವಾಗ ಅಣ್ಣ ಅಳ್ಳಕ್ಕೆ ಚಾಲ ಮಾಡ್ದ.
ಹೌದು.
ಇಂಥ ಮಕ್ಕಳಿಗೆ ಎಂಥ ಪರಿಸ್ಥಿತಿ ಬಂದತೆ, ಅಳ್ಳಕ್ಕೆ ಚಾಲ ಮಾಡ್ದ. ಅವಾಗ ಮೆಡಿಕಲ್ ಅಣ್ಣ ಆತಾನ.
ಏನಂತ್ರಿ?
ಯಪ್ಪ, ಇಂಥ ಗೋಳಿ ಇಲ್ಲಿ ಸಿಗುದಿಲ್ಲ, ಇನ್ನೊಮ್ಮೆ ಬರಬೇಡ.
ಹೌದು.
ಕರೆ ನಾನು ನಿನಗೆ ಊಟ ಕೊಡಿಸ್ತೀನಿ ಅಂತ ತಿಳ್ಕೊಂಡು ಖಾನ ಒಳಗೆ ಹೋಗಿ ಆ ಕೂಸಿನ ಕೈಯಾಗ ಮೂರು ಊಟ ಕೊಡಿಸದ.
ಹೌದು.
ಒಂದು ನಿಮ್ಮ ತಂಗಿಗೆ, ಒಂದು ನಿನಗ, ಒಂದು ನಿಮ್ಮ ಮಗುಗೆ ಅಂತೇಳಿ ಮೂರು ಊಟ ಕೊಡಿಸದ. ಆ ಊಟ ತಗೊಂಡು ಕೂಸು ಮನೆಗೆ ಬತ್ತು.
ಹೌದು.
ಮನೆಗೆ ಬಂದು ತಾಯಿ ಮುಂದಿಟ್ಟು ಕೂಸು ಹೇಳ್ತಾರ.
ಏನಂತ್ರಿ?
ಯವ್ವ, ಆ ಮೆಡಿಕಲ್ ಅಣ್ಣ ಮೂರು ಊಟ ಕೊಡ್ಸ್ಯಾನ ತಾಯಿ, ಆ ಊಟದಾಗ ನಾವು ಊಟ ಮಾಡೋನು ಅಂತೇಳಿ ಕೂಸಲಕತ್ತು.
ಹೌದು.
ತಾಯಿ ಮೂರು ಊಟ ಬಿಚ್ಚಿದ್ರು. ಬಿಚ್ಚದ ಕೂಡಲೇ ಆ ಕೂಸು ಹೇಳ್ತದ.
ಏನಂತ್ರಿ?
ಯವ್ವ, ಎರಡು ಊಟದಾಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡನ್ಲಕತ್ತು ಕೂಸ.
ಹೌದು.
ಅಪ್ಪ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹೌದು.
ಒದ್ದು ಹೋಗ್ಯಾನ. ಯವ್ವ, ಎರಡು ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದು ಬರ್ತಾನ, ಅಪ್ಪಗ ತೆಗೆದಿಡನು ಅಂದ ಕೂಡಲೇ ತಾಯಿಗೆ ಖುಷಿ ಆಯ್ತು.
ಹೌದು.
ಆ ಖುಷಿ ಒಳಗ ಒಂದು ಮಾತು ಹೇಳ್ತಾಳ.
ಏನಂತ್ರಿ?
ಯಪ್ಪ, ಒಂದಲ್ಲ ಒಂದು ದಿವಸ ನಿಮ್ಮ ಅಪ್ಪ ನನಗೆ ನಿಷೇಧಾಗ ಹೊಡೆದು ಕೊಲ್ತಾನ.
ಓ. ಹೌದು.
ನನ್ನ ಮರಣಂತೂ ನಿಮ್ಮ ಅಪ್ಪನ ಕೈಯಾಗೆ ಅದ.
ಹೌದು.
ಮುಂದೆ ನಾ ಸತ್ತರ್ನು ಆ ನಿಮ್ಮ ಅಪ್ಪಗೆ ನೀ ಹಿಂಗೆ ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೌದು.
ಮಗ ಭಾಷೆ ಕೊಡ್ಲಕತ್ತಾನ.
ಹೌದು.
ಭಾಷೆ ಕೊಟ್ಟ. ಯವ್ವ, ನಮ್ಮ ಅಪ್ಪಗ ನಾ ಹಿಂಗೆ ನೋಡ್ಕೊತಿದ್ದೆ, ಭಾಷೆ ಕೊಟ್ಟ. ಆ ಎರಡು ಊಟ ಮಾಡಿ ತಾಯಿ ಮಗ ಮಗಳು ಕಲ್ತು ಮಲ್ಕೊಂಡ್ರು. ಗಂಡಿದ್ದವ ಫುಲ್ ನಿಷೇಧಾಗ ಕುಡ್ದು ಬಂದು ಆ ಮಲ್ಕೊಂಡಿರ್ತಕ್ಕಂಥ ಹೆಂಡತಿ ಮ್ಯಾಗ ಮಕ್ಕಳ ಮ್ಯಾಗ ಎತ್ತಲಾರ್ದಂತ ಕಲ್ಲು ಹೇರ್ದ.
ಹೌದು.
ಕಲ್ಲು ಹೇರ್ದ. ಆ ಕಲ್ಲು ಹೇರ್ದ ಕೂಡಲೇನೆ ಮುಂದ ಹೊತ್ತು ಹೊಂಟ ಕೂಡಲೇನೆ ಆ ಕುಡುಕನ ತಾಯಿ ತಂದೆ ಗೊತ್ತಾಯ್ತು.
ಹೌದು.
ಕುಡುಕನ ತಾಯಿ ತಂದೆ ಗೊತ್ತಾಗಿ ಬಂದು ಬೈತಾರ.
ಹೌದು.
ಎಂತ ಮಗ ಹುಟ್ಟಿದೋ, ಬಂಗಾರಂತ ಸೊಸಿಗೆ ಕೊಲ್ದಿ, ಬಂಗಾರಂತ ಮೊಮ್ಮಕ್ಕಳಿಗೆ ಕೊಲ್ದಿ, ನಿನ್ನಂತ ಮಗನಿಗೆ ಇಲ್ಲಿ ಜಾಗ ಇಲ್ಲ, ನಿನಗೆ ಬ್ಯಾರೇನೆ ಜಾಗದ ತಿಳಿದುಕೊಂಡು ಸ್ವತಃ ತಾಯಿ ತಂದಿನೇ ಹೋಗಿ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡಿದ್ರ ಅವನ ಮ್ಯಾಗ.
ಹೌದು.
ಕೇಸ್ ಮಾಡಿದ್ರು.
ಕೇಸ್.
ಯಾಕಂತ ಕೇಳಿದ್ರೆ ಜಗತ್ತಿನೊಳಗೆ ನಿನ್ನಂತ ಮಗ ಇರಬಾರ್ದು.
ಹೌದು.
ನಿನ್ನಂತ ಮಗ ಇರಬಾರ್ದು. ನಿನ್ನಂತ ಮಗನ ಜಾಗ ಎಲ್ಲಿ ಅಂತ ಕೇಳಿದ್ರೆ ಸ್ಟೇಷನ್ದಾಗದ, ಅಲ್ಲೇ ನೀನು ಇರಬೇಕು ಅಂತೇಳಿ ಸ್ವತಃ ತಾಯಿ ತಂದಿನೇ ಹೋಗಿ ಕಂಪ್ಲೇಂಟ್ ಮಾಡಿದ್ರು. ಖರೆ ಹೆಂಗಂತ ಕೇಳಿದ್ರ ಇಲ್ಲಿ ಮಜಾ ಮಾಡಿದ್ರ ಸಲುವಾಗಿ ಅವನಿಗೆ ಸಜಾ ಆಯ್ತು.
ಹೌದು, ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಏನ್ ನೀವು ಮಜಾ ಮಾಡ್ತಿರಲ್ಲ, ಇದು ಒಳ್ಳೇದಕ್ಕೆ ಅಲ್ಲ ಅಂತಕ್ಕಂಥದ್ದು ನಮ್ಮದು ವಾದ ಐತಿ. ಯಾಕಂತ ಕೇಳಿದ್ರೆ ನಿಮ್ಮ ಹಿಂದ ಆ ನಂಬಿ ಬಂದಿರತಕ್ಕಂಥ ಹೆಂಡತಿ ಇರ್ತಾಳೆ, ನಿಮ್ಮನ್ನೇ ನಂಬಿರ್ತಕ್ಕಂಥ ಮಕ್ಕಳು ಇರ್ತಾರ. ದಯವಿಟ್ಟು ಅವರನ್ನ ಆ ಪ್ರೀತಿ ಪ್ರೇಮದಿಂದ ನೋಡ್ಕೋರಿ. ಅವ್ರಿಗೊಂದು
ಸರ್.
ಇರ್ಲಿ, ಇರ್ಲಿ. ಆಯ್ತು, ಮುಗೀತು. ಅದಕ್ಕೆ ನಾನು ಕುಡುಕರ ಬಗ್ಗೆ ಹೇಳ್ಬೇಕಾಗ್ಯದ. ನೀವು ಕುಡಿಯೋದ್ರಿಂದ ಏನಾಯ್ತು ಅಂತ ಕೇಳಿದ್ರೆ ನಿಮ್ಮ ಹೆಂಡತಿಗೆ ದುಃಖ ಆಗ್ತದೆ, ನಿಮ್ಮ ಮಕ್ಕಳಿಗೆ ದುಃಖ ಆಗ್ತದೆ ಅಂತಕ್ಕಂಥದ್ದು ಮಾತ ಹೇಳಿ.